ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ವೈದ್ಯ ಬಂದ ನೋಡಿ ವೆಂಕಟನೆಂಬೋ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ವೇದ ವೇದ ನೋಡಿಗಲೆ ಶ್ರೀದೇವಿ ರಮಣನು ಶ್ರೀನಿವಾಸನೆಂಬೋ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ. ಎಷ್ಟು ಜನುಮದ ರೋಗಗಳ ಬಲ್ಲ ಗಟ್ಟಿಯಾಗಿ ಧಾತು ರಸಗಳ ಬಲ್ಲ, ಎಷ್ಟು ಜನುಮದ ರೋಗಗಳ ಬಲ್ಲ ಗಟ್ಟಿಯಾಗಿ ಧಾತು ರಸಗಳ ಬಲ್ಲ, ಕಷ್ಟಪಡಿಸದೆ ಎನ್ನ ಭವರೋಗ ಕಳೆಯುವ ಶಿಷ್ಟವಾದ ದೇಹ ಕೊಟ್ಟು ಕಾಯುವ ನೀತ ವೈದ್ಯ ಬಂದ ನೋಡಿ, ವೈದ್ಯ ಬಂದ ನೋಡಿ. ಹೊನ್ನು ಹಣಗಳ ಅನ್ನವನನುಸರಿಸಿ ತನ್ನ ದಾಸರೆಂಬ ನಿಜವ ನೋಡಿ, ಹೊನ್ನು ಹಣಗಳ ಅನ್ನವನನುಸರಿಸಿ ತನ್ನ ದಾಸರೆಂಬ ನಿಜವ ನೋಡಿ, ಚೆನ್ನಾಗಿ ಜಿಹ್ವೆಗೆ ಸಾದವಾಗಿರುವಂತ ತನ್ನ ನಾಮಾಮೃತ ದಿವ್ಯ ಔಷಧವೀವ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ. ಈತ ದಿಟ್ಟಿಸಿ ನೋಡೇ ಎಳ್ಳಷ್ಟು ರೋಗವಿಲ್ಲ, ಈತನುವಿಗೆಂದೆಂದಿಗೂ ರೋಗ ಬರಲರಿಯದು. ಈತ ದಿಟ್ಟಿಸಿ ನೋಡೇ ಎಳ್ಳಷ್ಟು ರೋಗವಿಲ್ಲ, ಈತನುವಿಗೆಂದೆಂದಿಗೂ ರೋಗ ಬರಲಾರಿಯದು. ಈತಾನಂತ ರೂಪದಿ ಜೀವರಿಗೆಲ್ಲ ಪ್ರೀತಿಯಿಂದಲೇ ಭವರೋಗ ಬಿಡಿಸುವ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ. ಧರ್ಮ ವೈದ್ಯನಿವ ಜಗಕ್ಕೆಲ್ಲ ಒಬ್ಬನೇ ಮರ್ಮ ಬಲ್ಲ ರೋಗ ಜೀವಂಗಳ, ಧರ್ಮ ವೈದ್ಯನಿವ ಜಗಕ್ಕೆಲ್ಲ ಒಬ್ಬನೇ ಮರ್ಮ ಬಲ್ಲ ರೋಗ ಜೀವಂಗಳ, ನಿರ್ಮಲವಾಗಿಹ ತನ್ನ ನಾಮಸ್ಮರಣೆ ಒಮ್ಮೆ ಮಾಡಲು ಭವರೋಗ ಬಿಡಿಸುವ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ.
ಅನ್ಯ ವೈದ್ಯನಿಗೆ ಅನ್ಯ ಔಷಧವೇಕೆ, ಅನ್ಯ ಮಂತ್ರ ತಂತ್ರ ಜಪವೇಕೆ? ಅನ್ನ ವೈದ್ಯನಿಗೆ ಅನ್ಯ ವೈಷಧವೇಕೆ, ಅನ್ಯ ಮಂತ್ರ ತಂತ್ರ ಜಪವೇಕೆ? ಚನ್ನ ಶ್ರೀ ಪುರಂದರ ವಿಠಲನ ನೆನೆದರೆ, ವಿಠಲನ ನೆನೆದರೆ, ಚನ್ನ ಶ್ರೀ ಪುರಂದರ ವಿಠಲನ ನೆನೆದರೆ, ಚನ್ನ ಶ್ರೀ ಪುರಂದರ ವಿಠಲನ ನೆನೆದರೆ ಮನ್ನಿಸಿ ಸಲಹು ವೈದ್ಯ ಶಿರೋಮಣಿ. ಚನ್ನ ಶ್ರೀ ಪುರಂದರ ವಿಠಲನ ನೆನೆದರೆ ಮನ್ನಿಸಿ ಸಲಹುವ ವೈದ್ಯ ಶಿರೋಮಣಿ. ವೈದ್ಯ ಬಂದ ನೋಡಿ ವೆಂಕಟನೆಂಬೋ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ವೇದ ವೇದ್ಯ ನೋಡಿಗಲೇ. ಶ್ರೀದೇವಿ ರಮಣನು ಶ್ರೀನಿವಾಸನೆಂಬೋ ವೇದ್ಯ ಬಂದ ವೇದ ವೇದ್ಯ ನೋಡಿಗಲೇ. ಶ್ರೀದೇವಿ ರಮಣನು ಶ್ರೀನಿವಾಸನೆಂಬೋ ವೈದ್ಯ ಬಂದ ನೋಡಿ, ವೆಂಕಟನೆಂಬೋ ವೈದ್ಯ ಬಂದ ನೋಡಿ, ವೈದ್ಯ ಬಂದ ನೋಡಿ.